Hello, hi, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಬ್ರಹ್ಮಾವರದಲ್ಲಿದ್ದೇನೆ. ಬ್ರಹ್ಮಾವರದಲ್ಲಿ ಬ್ರಹ್ಮಾವರ ಉತ್ಸವ ನಡೀತಾ ಉಂಟು. ಡಿಸೆಂಬರ್ ಹತ್ತು ತಾರೀಕಿನಿಂದ ಹದಿನಾಲ್ಕು ತಾರೀಕು ತನಕ, ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇಲ್ಲಿ ಮನೋರಂಜನೆ, ವಸ್ತು ಪ್ರದರ್ಶನ, ಮಾರಾಟ ಎಲ್ಲವೂ ನಡೀತಾ ಉಂಟು. ಈ ಒಂದು ಪ್ಲೇಸ್, ಈ ಒಂದು ಜಾಗ ಬರ್ತಾ ಇದೆ ಬ್ರಹ್ಮಾವರದ ಗಾಂಧಿ ಮೈದಾನದಲ್ಲಿ, ಆಕಾಶವಾಣಿ ಸರ್ಕಲ್ ಹತ್ರ. ಬನ್ನಿ, ಏನೆಲ್ಲ ಇದೆ ಎಲ್ಲವನ್ನು ನೋಡ್ಕೊಂಡು ಬರೋಣ. ನನಗಂತೂ ಈ ಒಂದು ಉತ್ಸವಕ್ಕೆ, ಮೇಳಕ್ಕೆ ಅಥವಾ ಕೃಷಿ ಮೇಳಕ್ಕೆಲ್ಲ ಬರೋದಂದರೆ ತುಂಬ ಇಷ್ಟ. ಯಾಕಂದರೆ ಇಲ್ಲಿ ವಿವಿಧ ಬಗೆಯ ಸ್ಟಾಲ್ಗಳು, ಭಾಳಷ್ಟು ವಸ್ತುಗಳನ್ನೆಲ್ಲ ನಾವು ನೋಡ್ಬೋದು. ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಎರಡೂ ಇರುತ್ತೆ. ಆದ್ದರಿಂದ ನಮಗೆ ನೋಡ್ಲೂಬೋದು, ಖರೀದಿಸಲೂಬೋದು. ಇವತ್ತಿಲ್ಲಿ ಭಾಳಷ್ಟು ಸ್ಟಾಲ್ಗಳು ಕಾಣ್ತಾ ಇವೆ. ಇಲ್ಲಿ ಆಟಿಕೆ ವಸ್ತುಗಳು ಇರ್ಬೋದು, ಬಟ್ಟೆಗಳು, ಮನೆಯಲ್ಲೇ ತಯಾರಿಸಿದ ಮಸಾಲೆ ಹುಡಿಗಳು, ಮತ್ತು ಈ ಒಂದು ಆಯುರ್ವೇದಿಕ್ ಉತ್ಪನ್ನಗಳು ಅಥವಾ ಬೇರೆ ಬೇರೆ ರೀತಿಯ ಒಂದು ವಸ್ತುಗಳು, ಜುವೆಲರಿ ಇರ್ಬೋದು, ಪುಸ್ತಕ ಇರ್ಬೋದು, ಸೀರೆ, ಸೀರೆಗಳಂತೂ ತುಂಬಾ ಇದೆ.
ಬಿಸಿ ಮಾಡಿದ್ರೆ ಫುಲ್ ಲಿಕ್ವಿಡ್ ಆಗುತ್ತೆ. ಲಿಕ್ವಿಡ್ ಆಗಿ ಅಂಟಿಸಿದ್ರೆ ಆಮೇಲೆ ನೇತು ಹಾಕೋದು. ಫೋಟೋಸು, ಕ್ಯಾಲೆಂಡ್ರಿ ಏನು ಬೇಕೇ ಹ್ಯಾಂಗ್ ಮಾಡಿ ಗೋಡೆಗೆ ಮೊಳೆ ಹೊಡೆಯುವ
ಟೈಲ್ಸ್ ಮೇಲೆ ಕೂಡ, ಟೈಲ್ಸ್ ಮೇಲೆ ಕೂಡ ಹೋಗ್ತದೆ.
ಲೈಟ್ ಹತ್ರ. ಟೈಲ್ಸ್ ಮೇಡಮ್. All surface for use madam. ಒಂದೊಂದು ರೂಮ್ಲ ಒಂದೊಂದು ಸ್ಟಿಕ್ ಮಾಡ್ರಿ ಸರ್, ವಾಸನೆಗೆ ಹೊರಗೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಬರುವುದಿಲ್ಲ. ಕಾರ್ ಒಳಗಡೆ ಕೂಡ ಅಂಟಿಸ್ಬೋದು. ಇದು ಜಿರಳೆ ಅದು ಸಣ್ಣ ಜಿರಳೆ ಇರ್ತಲ್ಲ.
ಒಂದು ವೈಟ್ ಲಿಕ್ವಿಡ್ ಪಾಲ್ ಮಾಡ್ತೀವಿ. ಒಂದು ತೂಲೆ ಒಂದು ಪ್ಯೂರ್ ಶುಗರ್ ಫ್ರೀ. ಒಂದು ಸಕ್ಕರೆ ಕಾಯಿಲೆದಾಗೆಲ್ಲ ಯೂಸ್ ಮಾಡ್ತೀವಿ. ಕಾಫಿ ಮತ್ತು ಮಸ್ತ್ ಹೋಗ್ತದೆ, ಐಸ್ ಹೋಗ್ತದೆ. ಹಾಂ, ಎಡ್ಡೆ ಪ್ರಾಡಕ್ಟ್ ಆಯ್ತಲ್ಲ. ಒಂದು ಎಂಕ್ಲು ತ್ರೀ ಟೈಪ್.
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಯಾವುದೇ ಐಟಮ್ ತೊಗೊಳ್ಳಿ ಇಪ್ಪತ್ತು, ಯಾವುದೇ ಐಟಮ್ ತೊಗೊಳ್ಳಿ ಇಪ್ಪತ್ತು.
ಕಾರ್ನ್ ಇದೆ, ಸ್ವೀಟ್ ಕಾರ್ನ್ ಇದೆ, ಕಾರ್ನ್ ಇದೆ.
ಎಲ್ಲ.
ಹಾಂ, ಎಲ್ಲ ಅದೇ. ಕಾಲು ನೋವಿಗೆ, ಮೀನು ಮಂಡಿ ನೋವು, ನೀರು ಬಿದ್ದರೆ ಹಾಳಾಗುತ್ತೆ.
ಇಲ್ಲಿ ಫುಡ್ ಕೌಂಟರ್ಸ್ಗಳು ತುಂಬಾ ಇದ್ದವು. ಬೇರೆ ಬೇರೆ ಕಡೆ ಆಹಾರ ಫುಡ್ಡನ್ನೆಲ್ಲ ನಾವು ಇಲ್ಲಿ ಟೇಸ್ಟ್ ಮಾಡ್ಬೋದು. ಈ ಒಂದು ಚಾಟ್ಸ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಮತ್ತು ಬಿರಿಯಾನಿ, ಮತ್ತು ಮುಂದ್ಗಡೆ ಹೋಗುವಾಗ ನರ್ಸರಿಗಳು, ಮತ್ತು ಮಡಕೆ ತಯಾರಿಕೆ, ಕಾರು ಪ್ರದರ್ಶನ, ಬೈಕು ಪ್ರದರ್ಶನ, ಇವೆಲ್ಲವನ್ನು ಇಲ್ಲಿ ನೋಡಿಕೊಂಡು ನಾವು ಹೋಗ್ಬೋದು.